ನಮಸ್ಕಾರ ವೀಕ್ಷಕರೇ, ಇವತ್ತು ಸ್ಟಾಕ್ ಮಾರ್ಕೆಟ್ ನಲ್ಲಿ ಒಂದು ಬ್ಲಡ್ ಬ್ಲಾತ್ ಆಗ್ತಾ ಇದೆ. ಯಾಕಂದ್ರೆ ಮುಖ್ಯವಾಗಿ ಕೇಂದ್ರ ಬಜೆಟ್ ನಲ್ಲಿ ಶೇರು ಮಾರ್ಕೆಟ್ಗೆ ಮುಖ್ಯವಾಗಿ ಫ್ಯೂಚರ್ ಅಂಡ್ ಆಪ್ಷನ್ ವಹಿವಾಟಿಗೆ ಸಂಬಂಧಪಟ್ಟ ಹಾಗೆ ತೆರಿಗೆಯಲ್ಲಿ ಮಾಡಿದಂತಹ ಬದಲಾವಣೆಗಳು, ಸೆಕ್ಯೂರಿಟೀಸ್ ಟ್ರಾನ್ಸಾಕ್ಷನ್ ಟ್ಯಾಕ್ಸ್ STT ಅನ್ನ ಏರಿಕೆ ಮಾಡಿರುವಂತದ್ದು. ಸೊ ಈ 0.02% ದಿಂದ 0.05%ಗೆ ಏನೋ ಏರಿಕೆ ಮಾಡಿರುವ ಬಗ್ಗೆ ಹಣಕಾಸು ಸಚಿವ nirmalaseetharaman ಅವರು ಘೋಷಣೆ ಮಾಡಿದ ತಕ್ಷಣ ಮಾರುಕಟ್ಟೆಯಲ್ಲಿ ಇವತ್ತು ನಿಫ್ಟಿ ಮತ್ತೆ ಸೆನ್ಸೆಕ್ಸ್ ಇಳಿತಾ ಇದೆ. ಇದಕ್ಕೆ ಕಾರಣ ಏನು ಮತ್ತು ಇದರ ಪರಿಣಾಮ ಏನು ಆಗುತ್ತೆ ಅನ್ನೋದ್ರ ಬಗ್ಗೆ ತಜ್ಞರಿಂದ ನಾವು ತಿಳ್ಕೊಳ್ಳೋಣ. ಇದಕ್ಕಾಗಿ ಕೌಟಿಲ್ಯ ಕ್ಯಾಪಿಟಲ್ ಸ್ಥಾಪಕರಾದ ಅಶೋಕ್ ದೇವಾನಾಂಪ್ರಿಯ ಅವರು ಲೈನ್ ಅಲ್ಲಿ ಇದ್ದಾರೆ. ಬನ್ನಿ, ಅವರನ್ನ welcome ಮಾಡ್ತಾ ಜೊತೆಗೆ ಇದಕ್ಕೆ ಕಾರಣ ಏನು ಅಂತ ಸ್ವತಃ ಅವರನ್ನು ನಾವು ತಿಳ್ಕೊಳ್ಳೋಣ. ನಮಸ್ಕಾರ ಅಶೋಕ್ ದೇವಾನಾಂಪ್ರಿಯ ಸರ್.
ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿ, ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
Very good sir.
Sir, ಇವಾಗ ಮಾರ್ಕೆಟ್ ಅಲ್ಲಿ ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು, ಇವ ಸೆನ್ಸೆಕ್ಸ್ ಮತ್ತು ನಿಫ್ಟಿ ಎರಡೂ ಇಳಿತಾ ಇದೆ. ಸೆನ್ಸೆಕ್ಸ್ ಸುಮಾರು 550 ಪಾಯಿಂಟ್ ಹೆಚ್ಚು ಇಳಿಕೆ ಆಗಿದೆ, 81,700. ಮತ್ತು ಅದೇ ರೀತಿ ನಿಫ್ಟಿಯಲ್ಲೂ ಕೂಡ ಸುಮಾರು 209 ಪಾಯಿಂಟ್ ಇಳಿಕೆ ಆಗಿದೆ. ಇದಕ್ಕಿಂತ ಆಕ್ಚುಲಿ ಇನ್ನೂ ಸ್ವಲ್ಪ ಹಿಂದೆ ಇನ್ನೂ ಸಾವಿರಾರು ಪಾಯಿಂಟ್ ಇಳಿಕೆ ಆಗಿತ್ತು ಸೆನ್ಸೆಕ್ಸ್. ಸೊ ಇದಕ್ಕೆ ಕಾರಣ ಏನು ಮತ್ತೆ ಈಗ ಈ ಬಜೆಟ್ ನಲ್ಲಿ STT ಅನ್ನ ರೆಡ್ಯೂಸ್ ಮಾಡಿರುವಂತದ್ದು F&Oಗೆ, ಇದರ ಕಾರಣ ಮತ್ತೆ ಪರಿಣಾಮ ಏನಿರ್ಬೋದು ಅಂತ ತಜ್ಞರಾಗಿ ಹೇಳ್ತೀರಾ ಅಂತ ನಮ್ಮ ವೀಕ್ಷಕರಿಗೆ.
ಸರ್, ಮೊದಲನೇದಾಗಿ ಸರ್ಕಾರಕ್ಕೆ ಡಿರೈವೇಟಿವ್ ಟ್ರೇಡಿಂಗ್ ಇಂದ ಬರೋಬ್ಬರಿ 75,000 ಕೋಟಿಯಷ್ಟು ರೆವೆನ್ಯೂ ಬರ್ತಾ ಇತ್ತು ಮುಂಚೆ.
ಓಕೆ.
ಈ ಫಿಸ್ಕಲ್ ಇಯರ್ ನಲ್ಲಿ ಅವ್ರಿಗೆ ಬಂದಿರೋ ರೆವೆನ್ಯೂ ಬಂದ್ಬಿಟ್ಟು ಸುಮಾರು 48,000 ಕೋಟಿ.
ಹಾ ಹಾ ಹಾ.
ಸಾಧಾರಣವಾಗಿ ಸರ್ಕಾರಗಳು ಹೆಂಗೆ ಅಂದ್ರೆ ಸ್ಪೆಕ್ಯುಲೇಷನ್ ಜಾಸ್ತಿ ಆದಾಗ ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಇವರು ಸಾಧಾರಣವಾಗಿ STT tax ನ ಜಾಸ್ತಿ ಮಾಡ್ತಾರೆ.
ಹ್ಮ್ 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 ಹ್ಮ್.
ಈ ಸರಿ 0.1% ಇಂದ 0.15%ಗೆ STT ಜಾಸ್ತಿ ಮಾಡಿದ್ದಾರೆ, ಪರ್ಟಿಕ್ಯುಲರ್ಲಿ ಆಪ್ಷನ್ಸ್ಗೆ.
ಹ್ಮ್ ಹ್ಮ್. ಓಕೆ.
ಮತ್ತೆ ಫ್ಯೂಚರ್ಸ್ಗೆ ಹತ್ತತ್ರ 0.05% ಚೇಂಜ್ ಮಾಡಿದ್ದಾರೆ.
ಹಾ ಹಾ ಹಾ.
ಇದು ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ, ಟ್ರೇಡಿಂಗ್ ಮಾಡ್ತಿರೋರು ಯಾರಿದಾರೋ ಇವತ್ತು, ಫಸ್ಟ್ ಆಫ್ ಆಲ್ ಟ್ರೇಡಿಂಗ್ ಮಾಡೋದೇ ಕಷ್ಟ.
ಕರೆಕ್ಟ್.
ನಾವು ಸಾಧಾರಣವಾಗಿ ಹೇಳ್ತೀವಿ only 1% traders makes, intraday traders makes money ಅಂತ. ಅಂದ್ರೆ ಇಂಟ್ರಾಡೇ ಟ್ರೇಡ್ ಮಾಡೋರು 1% ಅಷ್ಟೇ ಜನ ದುಡ್ಡು ಮಾಡೋದು, 99% ಜನ ಹಣ ಕಳೀತಾರೆ ಅಂತ.
ಕರೆಕ್ಟ್.
ನಂತರ ಸ್ವಿಂಗ್ ಟ್ರೇಡಿಂಗ್ ಮಾಡೋರು ಒಂದು 15% ಜನ ದುಡ್ಡು ಮಾಡ್ತಾರೆ, 85% ಅಷ್ಟು ಜನ ದುಡ್ಡು ಮಾಡೋದಿಲ್ಲ ಅಂತ ನಮ್ಗೆಲ್ಲರಿಗೂ ಗೊತ್ತಿರೋ ವಿಚಾರನೇ.
ಓಕೆ.
ಹೀಗಿರ್ಬೇಕಾದ್ರೆ ಇವರು ಈ STT ಜಾಸ್ತಿ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಓವರ್ ಆಲ್ ಪ್ರಾಫಿಟ್ ಡ್ರಾಪ್ ಆಗುತ್ತೆ.
ಹ್ಮ್ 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 ಹ್ಮ್.
ಸೊ ಇದರಿಂದ ಸರ್ಕಾರಕ್ಕೆ ಎರಡು ವಿಷಯ. ಒಂದು, ಸರ್ಕಾರಕ್ಕೆ ವರಮಾನ ಬರ್ತಾ ಇದೆ, ಆದ್ರೆ ಸ್ಪೆಕ್ಯುಲೇಷನ್ ಜಾಸ್ತಿ ಆಗ್ತಿರೋದ್ರಿಂದ ಜನಗಳು ಸ್ಪೆಕ್ಯುಲೇಷನ್ ಕಡಿಮೆ ಮಾಡ್ಲಿ ಅನ್ನೋ ಉದ್ದೇಶ.
ಓಕೆ.
ಸರ್ಕಾರಕ್ಕೆ ಎರಡೂ ಬೇಕು, ಸರ್ಕಾರಕ್ಕೆ ಹಣನೂ ಬೇಕು, ಸರ್ಕಾರ ಜನ ಕಡಿಮೆನೂ ಟ್ರೇಡ್ ಮಾಡಬೇಕು.
ಹ್ಮ್ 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 ಹಾಂ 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 ಗೊತ್ತಾಯ್ತು.
ಅರ್ಥ ಆಯ್ತಲ್ಲ ನಿಮಗೆ? ಸೊ ಹಾಗಾಗಿ ಸರ್ಕಾರ ಈ ತರ ಒಂದು ಪ್ರೆಷರ್ ಬಿಲ್ಡ್ ಮಾಡ್ಲಿಕ್ಕೆ ಈ ತರ ಒಂದು ಡಿಸಿಷನ್ ತಗೊಂಡಿದ್ದಾರೆ. ಈಗ ನೋಡಿ, ಮಾರ್ಕೆಟ್ ಆಲ್ಮೋಸ್ಟ್ ಬೆಳಗ್ಗೆ ಶುರು ಆದಾಗ ನಾರ್ಮಲ್ ಇತ್ತು, ಮಾರ್ಕೆಟ್ ಸರಿಯಾಗಿ ಇವಾಗ ಬಿತ್ತು.
ಹ್ಮ್ ಹ್ಮ್
ನೀವು ಹೋಗ್ಬಿಟ್ಟು ಬ್ರೋಕಿಂಗ್ ಕಂಪನಿಗಳ ಸ್ಟಾಕ್ಸ್ ಚೆಕ್ ಮಾಡ್ಕೊಳ್ಳಿ, ನನ್ನ ಪ್ರಕಾರ ಮಿನಿಮಮ್ 10-10%, 20-20% ಬೀಳ್ತಾ ಇರ್ತಾವೆ ಇಷ್ಟೊತ್ತಿಗೆ. ಯಾಕೆ ಅಂದ್ರೆ ಹೋದ ವರ್ಷ ಬಜೆಟ್ ಅಲ್ಲಿ ಸರ್ಕಾರ ಮಾಡಿದ ಅನೌನ್ಸ್ಮೆಂಟ್ ನಂತರ ಭಾರತ ದೇಶದಲ್ಲಿ ಟೋಟಲ್ ಟ್ರೇಡಿಂಗ್ ವಾಲ್ಯೂಮ್ ಆ previous life time high touch ಆಗ್ಲೇ ಇಲ್ಲ.
ಹಾಂ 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 ಹ್ಮ್ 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 ಹ್ಮ್
ಈಗ ಈ ಡಿಸಿಷನ್ ಇಂದ ಮತ್ತೆ ವಾಲ್ಯೂಮ್ ಕಮ್ಮಿ ಆಗತ್ತೆ.
ಹ್ಮ್ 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 ಹ್ಮ್
ಇದು ಒಂದು ತರ ಒಳ್ಳೇದು, ಒಂದು ತರ ಕೆಟ್ಟದು. ಒಳ್ಳೇದು ಯಾಕೆ ಅಂದ್ರೆ ಯಾರ್ಯಾರು ಇಂಟ್ರಾಡೇ ಟ್ರೇಡಿಂಗ್ ಮಾಡಿ ಹಣ ಕಳೀತಿದಾರೋ ಅವರು ಇದು ಜಾಸ್ತಿ ಇದೆ ಅಂತ ಹೆದರ್ಕೊಂಡು ಹಿಂದಕ್ಕೆ ಹೋಗಬಹುದು.
ಹಾಂ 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 ಅಂದ್ರೆ ಅವರು ಈಕ್ವಿಟಿ ಇನ್ವೆಸ್ಟ್ಮೆಂಟ್ ಮಾಡೋ ಚಾನ್ಸ್ ಇರುತ್ತೆ.
ಸರ್ಕಾರಕ್ಕೆ ಮಾತ್ರ ಅದಕ್ಕೆ ಬರೋ
ಈಗ ಆಲ್ರೆಡಿ ಟ್ರೇಡ್ ಮಾಡೋರು ಈಕ್ವಿಟಿ ಇನ್ವೆಸ್ಟ್ಮೆಂಟ್ಗೆ ಹೋಗೋ ಚಾನ್ಸ್ ಇರುತ್ತಾ ಅಂತ
ಯಾವುದೇ ದೇಶದಲ್ಲಿ equity investment, mutual fund investment, SIP ಇನ್ವೆಸ್ಟ್ಮೆಂಟ್ಗೆ ಎಲ್ಲ ತರದ ಸಹಕಾರ ಸರ್ಕಾರಗಳು ಕೊಡ್ತವೆ.
ಕೊಡುತ್ತೆ.
ಆದ್ರೆ ಈ ಸ್ಪೆಕ್ಯುಲೇಟಿವ್ ಇನ್ವೆಸ್ಟ್ ಇದೊಂಥರ ಸಿಗರೇಟ್ ಸೇವನೆ ಇದ್ದಂಗೆ.
ಹಾ ಹಾ ಹಾ
ಸಿಗರೇಟ್ ಸೇದೋದು ಆರೋಗ್ಯಕ್ಕೆ ಹಾನಿಕರ ಅಂತ ಇಡೀ ದೇಶಕ್ಕೂ ಗೊತ್ತು, ಪ್ರತಿದಿನ ನಾವು ಟಿವಿಲಿ ಹೇಳ್ತೀವಿ. ಆದ್ರೂ ಸಿಗರೇಟ್ ಸೇದೋರೇನು ಕಡಿಮೆ ಆಗಿಲ್ಲ. ಅರ್ಥ ಆಯ್ತಲ್ಲ ನಿಮ್ಗೆ?
<laughs>
ಅದಕ್ಕೆ ಎಷ್ಟೇ ಅವರು GST rice ಮಾಡಿದ್ರು, ಎಷ್ಟೇ ಟ್ಯಾಕ್ಸ್ ಹಾಕಿದ್ರು ಅವ್ರು ಕುಡಿಯೋರು ಕುಡಿತಾನೆ ಇರ್ತಾರೆ.
ಹಾ ನಿಜ.
ಇದು ಎರಡೂ ತರ ಸಮಸ್ಯೆ ನಮ್ಗೆ ಕ್ರಿಯೇಟ್ ಮಾಡ್ತಾರೆ. ನಮಗೆ ಮಾರ್ಕೆಟ್ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ಈಗ ಒಬ್ಬ ಮಾರ್ಕೆಟ್ ರೆಪ್ರೆಸೆಂಟೇಟಿವ್ ಆಗಿ ನಾನು ನಿಮ್ಗೆ ಏನೋ ಹೇಳ್ತೀನಿ ಅಂದ್ರೆ, ಈ ಒಂದು ಡಿಸಿಷನ್ ಇಂದ ಮಾರ್ಕೆಟ್ ವಾಲ್ಯೂಮ್ ತುಂಬಾ ಡ್ರಾಪ್ ಆಗುತ್ತೆ, ಮಾರ್ಕೆಟ್ಗೆ ಇದು ತೊಂದರೆ ಕೊಡುತ್ತೆ.
ಹ್ಮ್ ಓಕೆ. ಓಹೋ.
ನಂತರ ಇದೇ ರೀತಿ ಮತ್ತೆ ವಾಲ್ಯೂಮ್ ಹಿಂದೆ ನಡೆದ ವಾಲ್ಯೂಮ್ ಅಷ್ಟು ವಾಲ್ಯೂಮ್ ಬರ್ಲಿಕ್ಕೆ ಮಿನಿಮಮ್ ನನ್ನ ಪ್ರಕಾರ ಇನ್ನೊಂದು 5 ವರ್ಷ ಟೈಮ್ ಹಿಡಿಯುತ್ತೆ.
ಓಹೋ.
ಓಕೆ, ವಾಲ್ಯೂಮ್ಸ್ ಖಂಡಿತವಾಗ್ಲೂ ಸಿಗ್ನಿಫಿಕೆಂಟ್ ಆಗಿ ಡ್ರಾಪ್ ಆಗ್ತವೆ.
ಹ್ಮ್ ಹ್ಮ್
ಆಮೇಲೆ ಲಾಂಗ್ ಟರ್ಮ್ ಅಲ್ಲಿ ಇದು ಮಾರ್ಕೆಟ್ಗೆ ಒಳ್ಳೇದಲ್ಲ. ಯಾಕಂದ್ರೆ ಮಾರ್ಕೆಟ್ನ ಆಲ್ರೆಡಿ ಜನ ಒಂದು ದಂಧೆ, ಒಂದು ವ್ಯಾಪಾರ ಮಾಡೋ ಜಾಗ, ಮೋಸ ಆಗೋ ಜಾಗ, ಈ ತರನೇ ಆಲೋಚನೆ ಮಾಡ್ತಾರೆ. ಅದೊಂದು ವ್ಯವಸ್ಥೆ, ಅದೊಂದು ಸಂಸ್ಥೆ ತರ ನೋಡೋದೇ ಇಲ್ಲ.
ಹ್ಮ್ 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 ಹ್ಮ್
ಸೊ ಇವೆಲ್ಲ ಮಾಡೋದ್ರಿಂದ ಮಾರ್ಕೆಟ್ ಮೇಲೆ ಇರೋ ಒಂದು ಏನಂತಾರೆ ಆ ನೆಗೆಟಿವಿಟಿ ಅನ್ನೋದು ಇರ್ತಾವಲ್ಲ, ಅದು ಮಾರ್ಕೆಟ್ ಮೇಲೆ ಜಾಸ್ತಿ ಆಗತ್ತೆ.
ಹೌದು, ಹ್ಮ್ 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 ಹ್ಮ್
ಸರ್ಕಾರಕ್ಕೆ ಎರಡೇ ವಿಷಯ, ಅವ್ರಿಗೆ ದುಡ್ಡು ಬೇಕು, ಜನ ಕಡಿಮೆ ಟ್ರೇಡ್ ಮಾಡಬೇಕು, ಎಕ್ಸೆಸಿವ್ ಸ್ಪೆಕ್ಯುಲೇಷನ್ ಸ್ಟಾಪ್ ಮಾಡಿ ಸರ್ಕಾರಕ್ಕೆ ರೆವೆನ್ಯೂನು ಜಾಸ್ತಿ ಬೇಕು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವರು ಈ ಒಂದು ಡಿಸಿಷನ್ ತಗೊಂಡ್ರು.
ಹ್ಮ್ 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 ಹ್ಮ್
ಆಮೇಲೆ ಟ್ಯಾಕ್ಸ್ ಅಲೈನ್ಮೆಂಟ್ ಕೂಡ ಅವರ ಬ್ರಾಡರ್ ಫಿಸ್ಕಲ್ ಸ್ಟ್ರಾಟಜಿ ಅಂತ ಕರಿತೀವಿ ನಾವು.
ಹ್ಮ್
ಓಕೆ, ಆ ಬ್ರಾಡರ್ ಫಿಸ್ಕಲ್ ಸ್ಟ್ರಾಟಜಿಯಲ್ಲಿ ಇದು ಒಂದು ಅಂಶ ಅವ್ರಿಗೆ.
ಹ್ಮ್ ಹ್ಮ್
ಅಷ್ಟೇ ಅಲ್ದಿರ ಈ ಜಾಸ್ತಿ HFT trading ಎಲ್ಲ ಮಾಡ್ತಾರಲ್ಲ, ಹೈ ಫ್ರೀಕ್ವೆನ್ಸಿ ಟ್ರೇಡಿಂಗ್ ಅಂತ ಮಾಡ್ತಾರಲ್ಲ, ಅವರೆಲ್ಲರೂ ಹಿಂದೇಟ್ ಹಾಕ್ತಾರೆ. ಅವ್ರು ಹಿಂದೇಟ್ ಹಾಕೋದ್ರಿಂದ ಟ್ರೇಡಿಂಗ್ ಅವ್ರ ವಾಲ್ಯೂಮ್ ಟ್ರೇಡಿಂಗ್ ಅಲ್ಲಿ ಕಡಿಮೆ ಆಗ್ತದೆ. ಮಾರ್ಕೆಟ್ ಅಲ್ಲಿ ಎರಡು ತರ ಇರ್ತಾರೆ, ಒಬ್ರು ರಿಟೇಲ್ ಟ್ರೇಡರ್ ಇರ್ತಾರೆ, ಇನ್ನೊಬ್ಬ ಮಾರ್ಕೆಟ್ ಮೇಕರ್ ಇರ್ತಾನೆ. ಓಕೆ, ಹೈ ವಾಲ್ಯೂಮ್ ಟ್ರೇಡ್ ಮಾಡ್ತಾರಲ್ಲ ಮಾರ್ಕೆಟ್ ಮೇಕರ್ಸ್, ಅವರು ಸ್ವಲ್ಪ ಸ್ಲೋ ಆಗ್ತಾರೆ. ಇದರಿಂದ ಏನಾಗುತ್ತೆ, ಮಾರ್ಕೆಟ್ ಅಲ್ಲಿ ಲಿಕ್ವಿಡಿಟಿ ಟೋಟಲ್ ಆಗಿ ಕಡಿಮೆ ಆಗುತ್ತೆ. ನಿಮ್ಗೆ ಆರ್ಡರ್ ಫಿಲ್ಲಿಂಗ್ ಜಾಸ್ತಿ ಆಗಲ್ಲ. ಫಾರ್ ಎಕ್ಸಾಂಪಲ್, ನೀವು ಒಂದು 200 ರೂಪಾಯಿ ಆಪ್ಷನ್ ತಗೊಂಡ್ರೆ ನಿಮ್ಗೆ 200 ರೂಪಾಯಿಗೆ ಆಪ್ಷನ್ ಸಿಗ್ಬೋದು. ಲಿಕ್ವಿಡಿಟಿ ಕಡಿಮೆ ಆದ್ರೆ ಆ 200 ರೂಪಾಯಿ ಆಪ್ಷನ್ 202ಕ್ಕೆ ಹೋಗ್ಬೋದು. ಸೊ ಈ ತರ ಶಾರ್ಟ್ ಟರ್ಮ್ ಸಮಸ್ಯೆಗಳು ಸೃಷ್ಟಿ ಆಗ್ತವೆ. ಇದರಿಂದ ಇದು ಒಳ್ಳೇದಾ ಕೆಟ್ಟದಾ ಅಂತ ಡಿಸಿಷನ್ ತಗೊಳಕ್ಕೆ ಇವತ್ತು ಆಗೋದಿಲ್ಲ. ಯಾಕಂದ್ರೆ ಇದು ಒಬ್ರಿಗೆ ಒಳ್ಳೇದು, ಒಬ್ರಿಗೆ ಕೆಟ್ಟದು.
ಓಕೆ ಸರ್, ಈಗ ಟ್ರೇಡರ್ಸ್ಗೆ ಏನು ಚಿಂತೆ ಆಗ್ಬೋದಾ ಇದು?
ಅರ್ಥ ಆಯ್ತಲ್ಲ?
ಅವರು ಏನ್ ಮಾಡಬಹುದು ಮುಂದೆ?
ಖಂಡಿತ ಅಲ್ವಾ? ಇವಾಗ ಬ್ರೋಕರ್ ಜಾಸ್ತಿ ಬ್ರೋಕರೇಜ್ ಚಾರ್ಜ್ ಮಾಡ್ತಾನೆ ಅಂದ್ರೆ ನಾವು ಬ್ರೋಕರ್ ಚೇಂಜ್ ಮಾಡ್ಬೋದು. ಈಗ STT ಇದು ಸರ್ಕಾರದ ಡಿಸಿಷನ್, ಇದನ್ನ ಯಾರು ಏನು ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಸೊ ಈಗ ನಾನು ಒಂದು X% profit ಮಾಡ್ತಿದ್ರೆ ಅದೇ ಸ್ಟ್ರಾಟಜಿ ಅದೇ ಮೆಥಡಾಲಜಿಲಿ ನಾಳೆಯಿಂದ ಪ್ರಾಫಿಟ್ ನನ್ಗೆ ಕಡಿಮೆ ಆಗುತ್ತೆ. Because ಸರ್ಕಾರ STT ಮೂಲಕ ಅಷ್ಟು ಹಣ ತಗೊಳ್ತಾ ಇದೆ. ಒಬ್ಬ ಟ್ರೇಡರ್ ದುಡ್ಡು ಮಾಡೋದು ಯಾವಾಗ? ಟ್ರೇಡಿಂಗ್ ಆದ್ಮೇಲೆ ಸರ್ಕಾರಕ್ಕೆ ಟ್ಯಾಕ್ಸ್ ಕೊಟ್ಟು, STT ಕೊಟ್ಟು, ಬ್ರೋಕರೇಜ್ ಕೊಟ್ಟು, ಸ್ಲಿಪೇಜ್ಗೆ ಹಣ ಕೊಟ್ಟು ಕೊನೆಗೆ ಏನು ಉಳಿಯುತ್ತೋ ಅದೇ ಒಂದು ಲಾಭ. ಈ ಒಂದು ಡಿಸಿಷನ್ ಇಂದ ಟ್ರೇಡಿಂಗ್ ಅಲ್ಲಿ ಹಣ ಮಾಡೋರ್ ಸಂಖ್ಯೆ ಇನ್ನೂ ಕಡಿಮೆ ಆಗುತ್ತೆ.
ಓಕೆ. ಸೊ ಈಗ
ಇದು ಟ್ರೇಡರ್ಸ್ಗೆ, it is definitely ಟ್ರೇಡರ್ಸ್ಗೆ ಕೆಟ್ಟ ದಿನ ಇವತ್ತು. ಹಾಗಾಗಿ ಬ್ರೋಕಿಂಗ್ ಕಂಪನಿ ಶೇರ್ಗಳು ಬಿದ್ದಿರೋದು.
ಸರ್, ಈಗ ಇದು ಫ್ಯೂಚರ್ ಅಂಡ್ ಆಪ್ಷನ್ ಬಗ್ಗೆ ಅಪ್ಲೈ ಆಗುತ್ತೆ ಅಂತ ಹೇಳಿದ್ರೆ ಬೇರೆ ಯಾವ್ದಕ್ಕಾದ್ರೆ ಅಪ್ಲೈ ಆಗುತ್ತಾ ಹೇಗೆ ಈ STT ಅನ್ನುವಂಥದ್ದು? ಅದರ ಸ್ವರೂಪ ಹೆಂಗಿರುತ್ತೆ ಅಂತ ಹೇಳ್ಬೋದಾ?
ಸರ್, ಸಾಧಾರಣವಾಗಿ ಸ್ಪೆಕ್ಯುಲೇಟಿವ್ ಟ್ರೇಡಿಂಗ್ ಅಲ್ಲಿ ಫ್ರೀಕ್ವೆನ್ಸಿ ಜಾಸ್ತಿ ಇರೋದ್ರಿಂದ ನೀವು ಟ್ಯಾಕ್ಸ್ ತುಂಬಾ ಸರಿ ಕಟ್ಕೊಂಡು ಹೋಗ್ತೀರಾ, ಅರ್ಥ ಆಯ್ತಾ? ಇದು ಯಾವ್ದು ಈಕ್ವಿಟಿಗೆ, SIPಗೆ, ಮ್ಯೂಚುವಲ್ ಫಂಡ್ಸ್ಗೆ ಇಂಥವಕ್ಕೆ ಜಾಸ್ತಿ ಪರಿಣಾಮ ಬೀರೋದಿಲ್ಲ. ಯಾಕಂದ್ರೆ ನಿಮ್ಮ ಫ್ರೀಕ್ವೆನ್ಸಿ ಬಹಳ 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 ಕಡಿಮೆ ಇರುತ್ತೆ.
ಕಡಿಮೆ ಇರುತ್ತೆ. ಓಕೆ.
ನೀವು ಒಬ್ಬ ಟ್ರೇಡರ್ ಆಗಿ ವರ್ಷಕ್ಕೆ 100 ಟ್ರೇಡ್ ಹಾಕಿದ್ರೆ ಒಬ್ಬ ಇನ್ವೆಸ್ಟರ್ ಒಂದೋ ಎರಡೋ ಟ್ರೇಡ್ ಹಾಕ್ತೀರಾ. ಹಾಗಾಗಿ ನಿಮ್ಗೆ ಅದು ಇಂಪ್ಯಾಕ್ಟ್ ಆಗೋದೇ ಇಲ್ಲ.
ಸೊ ಇನ್ವೆಸ್ಟರ್ಸ್ಗೆ ಏನು ಯೋಚನೆ ಮಾಡ್ಬೇಕಾದಿಲ್ಲ ಇಲ್ಲಿ?
ಇನ್ವೆಸ್ಟರ್ಸ್ಗೆ ಯಾವುದೇ ರೀತಿಯ ಯೋಚನೆ ಇಲ್ಲ, ಖಂಡಿತವಾಗ್ಲೂ ಯಾವುದೇ ರೀತಿಯ ಯೋಚನೆ ಇಲ್ಲ. ಅದು ದೊಡ್ಡ ವಿಷಯ ಅಲ್ವೇ ಅಲ್ಲ ಅವ್ರಿಗೆ.
Okay okay okay.
ಇದು ಮೇಜರ್ ಇಂಪ್ಯಾಕ್ಟ್ ಆಗ್ತಾ ಇರೋ ಟ್ರೇಡರ್ಸ್ಗೆ, ಪರ್ಟಿಕ್ಯುಲರ್ಲಿ ಇಂಟ್ರಾಡೇ ಟ್ರೇಡರ್ಸ್ಗೆ, ಆಮೇಲೆ HFT ಟ್ರೇಡರ್ಸ್ಗೆ, ಇವ್ರುಗಳಿಗೆ ಬಹಳ ದೊಡ್ಡ ಪರಿಣಾಮ ಬೀರುತ್ತೆ. ಅವರ ಓವರ್ ಆಲ್ ರಿಟರ್ನ್ ಬಹಳ ಕಡಿಮೆ ಆಗುತ್ತೆ.
ಬ್ರೋಕರೇಜ್ ಕಂಪನಿಗಳಿಗೆ ಏನಾದ್ರು ಇಂಪ್ಯಾಕ್ಟ್ ಆಗುತ್ತಾ ಸರ್ ಇದರಿಂದ?
ಸೊ ಅವರು ಟ್ರೇಡರ್ಸ್ಗಿಂತ ಜಾಸ್ತಿ ಇಂಪ್ಯಾಕ್ಟ್ ಆಗೋದು ಅವ್ರಿಗೇನೆ. ಯಾಕೆ ಅಂದ್ರೆ ಅವ್ರ ಇನ್ಕಮ್ ಡಿಪೆಂಡ್ ಆಗಿರೋದೇ ಟ್ರೇಡರ್ಸ್ ಮೇಲೆ. ಈಗ ಟ್ರೇಡರ್ಸೇ ಟ್ರೇಡಿಂಗ್ ವಾಲ್ಯೂಮ್ ಕಡಿಮೆ ಮಾಡ್ಕೊಂಡ್ರೆ ನ್ಯಾಚುರಲಿ ಅವರ ಒಂದು ವಾಲ್ಯೂಮ್ಸ್ ಕಡಿಮೆ ಆಗುತ್ತೆ.
ಓಕೆ.
ಹಾಗಾಗಿ ಅವರ ರೆವೆನ್ಯೂ ಕೂಡ ಸಿಗ್ನಿಫಿಕೆಂಟ್ ಡ್ರಾಪ್ ಆಗುತ್ತೆ.
ಹ್ಮ್ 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 ಹ್ಮ್
ಆಮೇಲೆ ಆಲ್ರೆಡಿ ಬ್ರೋಕಿಂಗ್ ಕಂಪ್ನಿಗಳು ತುಂಬಾ ಪ್ರೆಷರ್ ಅಲ್ಲಿ ಇದ್ದಾರೆ.
ಓಕೆ.
ಓಕೆ, ಅವ್ರು ಅಷ್ಟೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟು, ಟೆಕ್ನಾಲಜಿ ಕೊಟ್ಟು, ಮೊಬೈಲ್ ಆ್ಯಪ್ ಕೊಟ್ಟು, ಡೇಟಾ ಕೊಟ್ಟು, ಸರ್ವರ್ಗಳು ಕೊಟ್ಟು, ಅವ್ರು ಬರೀ 10 ರೂಪಾಯಿ 20 ರೂಪಾಯಿ ಬ್ರೋಕರೇಜ್ ಚಾರ್ಜ್ ಮಾಡ್ತಿದ್ದಾರೆ.
ಹ್ಮ್ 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 ಹ್ಮ್
ಇಲ್ಲಿ ಇವರು ಸರ್ಕಾರಗಳು ಈ ತರ ಇದೊಂಥರ ನಮ್ಗೆ ಅರ್ಥ ಆಗ್ತಿಲ್ಲ. ಒಂದು ಮುಖ್ಯವಾದ ವಿಷಯ ಹೇಳ್ತೀನಿ. ಕೊರಿಯಾ ಅಲ್ಲಿ ಇದೇ ತರ ಒಂದು ಸನ್ನಿವೇಶ ಆಗಿತ್ತು ಒಂದು 15 ವರ್ಷಕ್ಕೆ ಮುಂಚೆ.
ಹಾ ಹಾ
ಸೌತ್ ಕೊರಿಯಾ ಸರ್ಕಾರ ಏನ್ ಮಾಡಿದ್ರು ಅಂದ್ರೆ ಈ ತರ ಟ್ಯಾಕ್ಸಸ್ ಇನ್ಕ್ರೀಸ್ ಮಾಡಿದ್ರು. ಅದು ಇನ್ಕ್ರೀಸ್ ಮಾಡಿದ್ಮೇಲೆ ಸರಿಸುಮಾರು 15 ವರ್ಷ ಕೊರಿಯಾದು ಟೋಟಲ್ ವಾಲ್ಯೂಮ್, ಮಾರ್ಕೆಟ್ ವಾಲ್ಯೂಮ್ ಇರ್ತದಲ್ಲ, ಅದು ಬ್ರೇಕೇ ಆಗ್ಲಿಲ್ಲ.
ಹ್ಮ್ ಹ್ಮ್ ಹಾ
ಅಂದ್ರೆ ಆ ಮಾರ್ಕೆಟ್ 15 ವರ್ಷ ತಗೊಂತು ಆ ಒಂದು ಲೆವೆಲ್ಗೆ ಹೋಗಕ್ಕೆ ಕೂಡ. ಆ ತರ ಏನಾದ್ರೂ ಸನ್ನಿವೇಶ ನಮ್ಮಲ್ಲಿ ನಡೆದ್ರೆ it will be a very big problem for Indian market stability ನನ್ನ ಪ್ರಕಾರ.
ಹ್ಮ್ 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 ಓಕೆ. ಹ್ಮ್ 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 ಅಂದ್ರೆ ಇನ್ ಕೇಸ್ ಆತರ ನೀವೇ ಹೇಳಿದ್ರಿ ಲಾಂಗ್ ಟರ್ಮಿಗೆ ಮೇ ಬಿ ಇದು ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದು ಅಂತ ಹೇಳಿದ್ರಿ ತಾವು, ಆಗುತ್ತೆ ಅಂತ.
ಹೌದು.
ಸೊ ಆತರ ಆದ ಸಂದರ್ಭದಲ್ಲಿ ಮತ್ತೆ ಒಂದು ವಿಡ್ರಾ ಮಾಡುವ ಚಾನ್ಸಸ್ ಏನಾದ್ರು ಇರ್ಬೋದಾ ಹೇಗೆ ಅಂತ, ಇನ್ ಕೇಸ್ ಆತರ ಏನಾದ್ರು?
ವಿಡ್ರಾ ಅಂದ್ರೆ ಯಾರು ವಿಡ್ರಾ ಮಾಡೋ ಚಾನ್ಸು?
ಈ ಸೆಕ್ಯೂರಿಟಿ ಟ್ರಾನ್ಸಾಕ್ಷನ್ ಏನ್ ಏರಿಕೆ ಮಾಡಿದ್ವಿ ಅದನ್ನ ವಾಪಸ್ ತೆಗೆದುಕೊಳ್ಳೋ ಚಾನ್ಸಸ್ ಇರುತ್ತಾ?
ನೋ ನೋ ನೋ, ಸರ್ಕಾರ, government is very clear on its vision and agenda.
ಹಾ ಹಾ ಹ್ಮ್ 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 ಹ್ಮ್
ಸರ್ಕಾರ ಆ ತರ ರಿವರ್ಸ್ ಮಾಡಿದ ರೆಕಾರ್ಡ್ಸ್ ಯಾವುದೂ ಇಲ್ಲ.
ಯಾವುದೂ ಇಲ್ಲ.
ಆಮೇಲೆ ಅವ್ರಿಗೆ ಗೊತ್ತು, ಇದು ಅವ್ರಿಗೆ ಗೊತ್ತು, ಇದು ಜಾಸ್ತಿ ಮಾಡಿದ್ರು ಕೂಡ ಟ್ರೇಡಿಂಗ್ ಏನು ಕಡಿಮೆ ಆಗೋದಿಲ್ಲ ಅಂತ.
ಓಕೆ ಓಕೆ ಓ, ಇದೇ ಇಂಟ್ರೆಸ್ಟಿಂಗ್ ಇರುವಂತದ್ದು ಅಂತ ಅನ್ಸುತ್ತೆ ನಂಗೆ. ಯಾಕಂದ್ರೆ
ಜನ ಏನ್ ಮಾಡ್ತಾರೆ ಈಗ, ಇದರಿಂದ ಇನ್ನೊಂದು ದೊಡ್ಡ ಸಮಸ್ಯೆ ಇದೆ. ಈ ಒಂದು ಅಫಿಷಿಯಲ್ ಲೀಗಲ್ ಸಿಸ್ಟಮ್ ಅಲ್ಲಿ ಟ್ರೇಡ್ ಮಾಡೋರ್ಗೆ ಈ ಒಂದು ಟ್ಯಾಕ್ಸೇಷನ್ ಮತ್ತು ಬ್ರೋಕರೇಜ್ ಜಾಸ್ತಿ ಆದಾಗ ಅವ್ರು ಏನ್ ಮಾಡ್ತಾರೆ, ಕೆಲವೊಮ್ಮೆ ಡಬ್ಬಾ ಟ್ರೇಡಿಂಗ್ಗೆ ಶಿಫ್ಟ್ ಕೂಡ ಆಗ್ಬಿಡ್ತಾರೆ.
ಹಾ ಹಾ ಹ್ಮ್ ಓಹೋ ಹೋ ಓಕೆ.
ಆ ಪರಿಣಾಮಗಳು ನಡೆಯುತ್ತವೆ. ಜನಗಳಿಗೆ ಇದರಿಂದ ಇನ್ನ ಜಾಸ್ತಿ ಕಷ್ಟನೂ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇದರಿಂದ ಹೇಳ್ದಾಗೆ ಸರ್ಕಾರಗಳಿಗೆ ಒಳ್ಳೇದು, ವರಮಾನ ಜಾಸ್ತಿ ಆಗುತ್ತೆ.
ಓಕೆ.
ಅವ್ರಿಗೆ ಬರೋ ಅಪ್ರಾಕ್ಸಿಮೇಟ್ 70-75 ಸಾವಿರ ಕೋಟಿ ಹಣ ಖಂಡಿತವಾಗ್ಲೂ ಬಂದೇ ಬರುತ್ತೆ.
ಹ್ಮ್ ಹ್ಮ್
ಆದ್ರೆ ಈ ಟ್ರೇಡರ್ಗಳು, ಇಂಟ್ರಾಡೇ ಅವರು, HFT ಟ್ರೇಡರ್ಗಳು ಹೊಡೆತ ತುಂಬಾ ಬೀಳತ್ತೆ. ಸ್ವಿಂಗ್ ಟ್ರೇಡರ್ಗಳಿಗೆ ಅಷ್ಟೊಂದು ಹೊಡೆತ ಏನ್ ಬೀಳೋದಿಲ್ಲ. ಆದ್ರೆ ಇನ್ವೆಸ್ಟರ್ಗಳಿಗೆ ಇದರಿಂದ ಯಾವುದೇ ಆದ ಒಂದು ಇಂಪ್ಯಾಕ್ಟ್ ಆಗೋದಿಲ್ಲ.
ಹ್ಮ್ ಹ್ಮ್ ಓಕೆ. ಈಗ ಏನಾಗುತ್ತೆ, ಇದುವರೆಗೆ ಟ್ರೆಡಿಷನಲಿ ಈಗ ಸಿಗರೇಟ್ಗಳಿಗೆ, ಈ ತಂಬಾಕು ಉತ್ಪನ್ನಗಳಿಗೆಲ್ಲ ಸರ್ಕಾರ ಟ್ಯಾಕ್ಸ್ ಪ್ರತಿ ಸಾರಿನೂ ಏರಿಸ್ತಾ ಇತ್ತು, ಯಾಕಂದ್ರೆ ತುಂಬಾ ಈಸಿಯಾಗಿ ಕಲೆಕ್ಷನ್ ಮಾಡಬಹುದು ಅಂತ. ಸೊ ಇದೀಗ ಮುಂದಿನ ಹಂತದಲ್ಲಿ ಈ ರೀತಿ STT ಅನ್ನು ಏರಿಸುವ ಒಂದು ಚಾನ್ಸಸ್ ಇರುತ್ತಾ ಅಂತ ಹೇಗೆ, ಏನ್ ಹೇಳ್ತೀರಿ ಅಂತ?
ಹೌದು ಹೌದು.
<laughs> Lighter note.
ಇದು ಅದಕ್ಕೆ ಅದು ನಿಜವಾಗ್ಲೂ ನನ್ನ ಹತ್ರ ಉತ್ತರ ಇಲ್ಲ ಅದ್ರ ಬಗ್ಗೆ. ಸ್ಪೆಕ್ಯುಲೇಟ್ ನಾವು ಮಾಡ್ಬೋದು ಆ ವಿಷಯದ ಮೇಲೆ. ಬಟ್ ನಿಜವಾಗ್ಲೂ ನಾವೀಗ ಇವತ್ತು ಅಹಮದಾಬಾದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದೀವಿ, ನಾವು ಟ್ರೇಡಿಂಗ್ ಕಾರ್ಯಕ್ರಮನೇ ಮಾಡ್ತಾ ಇದೀವಿ.
ನಿಜ ನಿಜ ನಿಜ. ಓಕೆ.
ಇಲ್ಲಿ ಆಲ್ಮೋಸ್ಟ್ ಇಂಡಿಯಾದಲ್ಲೂ ಟಾಪ್ ಬ್ರೋಕರ್ಸು, ಟಾಪ್ ಟ್ರೇಡರ್ಸ್ ಎಲ್ಲ ಅಹಮದಾಬಾದಲ್ಲಿ ಸೇರಿದೀವಿ.
ಹ್ಮ್ ಹ್ಮ್
ನಾವೆಲ್ಲರೂ ಅದ್ರ ಬಗ್ಗೆನೇ ಡಿಸ್ಕಷನ್ ಮಾಡ್ತಾ ಇದೀವಿ ಇವಾಗ.
ಕರೆಕ್ಟ್. ನಾನು ಅದೇ ಕೇಳೋಣ ಅಂತ ಇದ್ದೆ, ಬಾರಿ ಇಂಟ್ರೆಸ್ಟಿಂಗ್.
ಈಗೊಂದು ಲೈವ್ ಟ್ರೇಡಿಂಗ್
ಈಗ ಟ್ರೇಡಿಂಗ್ ಕಮ್ಯುನಿಟಿಯಲ್ಲಿ ಯಾವ ರೀತಿ ರಿಯಾಕ್ಷನ್ ಬರ್ತಾ ಇದೆ ಇದಕ್ಕೆ? ಖಂಡಿತವಾಗಿ ವಿರೋಧ ಬಂದಿದೆಯಾ ಹೇಗೆ ಅಂತ?
ಎಲ್ಲರಿಗೂ ಬೇಜಾರು, ಟ್ರೇಡರ್ಸ್ಗೆ ಬೇಜಾರಾಗತ್ತೆ, ಬ್ರೋಕರ್ಸ್ಗೆ ಬೇಜಾರಾಗತ್ತೆ.
ನಿಜ ನಿಜ. ಹ್ಮ್ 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 ಹ್ಮ್
ಅವರಿಬ್ರಿಗೂ ಇಂಪ್ಯಾಕ್ಟ್ ಆಗಿದಲ್ಲ, ನಮ್ಮ ಒಂದು ಇಂಡಸ್ಟ್ರಿಗೆ ಹೊಡೆತ ಬಿದ್ದಾಗಲ್ವ ಇದು.
ಹಾ, ನಿಜ ನಿಜ ನಿಜ.
ಇದರಿಂದ ರಿಕವರ್ ಆಗಬೇಕು. ಮತ್ತೆ ನಮ್ಮ over all long term profit ಏನ್ ಮಾಡ್ತೀವೋ ಅದರಲ್ಲಿ ದೊಡ್ಡ ಮೊತ್ತ STT ತಗೊಂತಾರಲ್ಲ ಸರ್ಕಾರ, ಅಂಡ್ ಅದನ್ನು ಕೂಡ ಆಟೋಮೆಟಿಕ್ ಆಗಿ ಕಟ್ ಮಾಡ್ಕೊಳ್ತಾರಲ್ಲ, ಬ್ರೋಕರೇ ಹಣ ಕಟ್ ಮಾಡಿ ಸರ್ಕಾರ ಕಟ್ಬಿಡ್ತಾನಲ್ವ.
ಹ್ಮ್ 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 ಓಕೆ. ಹೋ ಹೋ ಹೋ.
ಸೊ STT ಅನ್ನೋದು ಇದೇನು ಇನ್ಕಮ್ ಟ್ಯಾಕ್ಸ್ ಅಲ್ಲ, ವ್ಯಾಪಾರ ಮಾಡೋರು ಇನ್ಕಮ್ ಟ್ಯಾಕ್ಸು ಏನೋ ಆಡಿಟರ್ ಹತ್ರ ಹೋಗಿ ಅಡ್ಜಸ್ಟ್ ಮಾಡೋಕ್ಕಾಗತ್ತಾ ಅಂತ ನೋಡ್ತಾನೆ. ಇದ್ರಲ್ಲೆಲ್ಲ ಆಪ್ಷನ್ ಇಲ್ಲ ನಿಮಗೆ, ಆಟೋಮೆಟಿಕ್ ಆಗಿ ಹಣ ಕಟ್ಟಾಗ್ಬಿಡುತ್ತೆ.
ಅಂದ್ರೆ ಹಾ ಹಾ ಆಟೋಮೆಟಿಕ್ ಕಟ್ ಆಗುತ್ತೆ, ಟ್ರಾನ್ಸಾಕ್ಷನ್ ಆದ ತಕ್ಷಣ ಕಟ್ ಆಗ್ಬಿಡುತ್ತೆ.
ಆಟೋಮೆಟಿಕ್ ನೀವು ಪ್ರತಿ ಟ್ರೇಡ್ ಆಗಿದ ತಕ್ಷಣ ಅಲ್ಲೇ ನಿಮ್ಮ ಲೆಡ್ಜರಲ್ಲಿ ಬಂದ್ಬಿಡುತ್ತೆ ಇಷ್ಟು STT ಹೋಯ್ತು ಅಂತ.
ಓ ಹೋ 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 ಹೋ. ಓಕೆ. ಹಾಗಾಗಿ ಇದು ಸರ್ಕಾರಕ್ಕೊಂದು ಬಹಳ ಈಸಿಯಾಗಿ ಕಲೆಕ್ಟ್ ಮಾಡುವಂತ ಟ್ಯಾಕ್ಸ್ ಆಗುತ್ತೆ.
ಸರ್ಕಾರ ಈಗ ಹೆಂಗೆ ಪೆಟ್ರೋಲಿಂದ ದೊಡ್ಡ ಹಣ ಬರುತ್ತೆ, ಸಿಗರೇಟಿಂದ ದೊಡ್ಡ ದೊಡ್ಡ ಟ್ಯಾಕ್ಸ್ ಇನ್ಕಮ್ ಬರುತ್ತೆ, ಅದೇ ತರ STT ಕೂಡ ಸರ್ಕಾರಕ್ಕೆ ಒಂದು ದೊಡ್ಡ ಮೊತ್ತದ ಹಣ ಅದು.
ಹ್ಮ್ ಹ್ಮ್ ಹೋ ಹೋ ಹೋ. ಓಕೆ. ಖಂಡಿತ ಕೂಡ ಟ್ರೇಡಿಂಗ್ ಸಮುದಾಯದಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗೇ ಆಗುತ್ತೆ, ಯಾಕಂದ್ರೆ ನೇರವಾಗಿ ಇಂಪ್ಯಾಕ್ಟ್ ಆಗುವ ಕಾರಣದಿಂದಾಗಿ. ಸೊ ನಮ್ಮ ವೀಕ್ಷಕರಿಗೆ ಸಾಕಷ್ಟು ಉಪಯುಕ್ತ ಮಾಹಿತಿಯನ್ನ ತಿಳಿಸಿಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you very much sir. ಎಲ್ಲ ಟ್ರೇಡರ್ಸ್ಗೂ ಒಳ್ಳೇದಾಗಲಿ.
ಹಾ,
2026 ಇಷ್ಟೆಲ್ಲ ಸಮಸ್ಯೆಗಳಿದ್ರೂ ಕೂಡ ಎಲ್ಲರೂ ಪ್ರಾಫಿಟ್ ಮಾಡಲಿ ಅನ್ನೋದೇ ನಮ್ಮ ಆಶಯ.
thank you sir.
Okay sir, ಒಳ್ಳೇದಾಗಲಿ. Bye bye.
Thank you.